ಸಂಗಾಪುರ ಜೋಡೆತ್ತಿನ ಜನರಲ್ ಮೈದಾನ, ಕುದುರೆ ಎತ್ತ ಮೈದಾನ, ಬಗಟ್ ಮೈದಾನ. ಮ ಜನರಲ್ದಾಗ H F bike ಅದ. ಹಾಂ, ಬಗಡ್ದಾಗ ಹದಿನೈದು ಸಾವಿರ ಅದ ಪ್ರಥಮ ಬಹುಮಾನ, ಕುದುರೆ ಎತ್ತಿನಾಗ ಇಪ್ಪತ್ತು ಸಾವಿರ ಅದ ನೋಡ್ರಿ. ಸಂಗಾಪುರದು ಪ್ರತಿ ವರ್ಷ ಅವ್ರು ಐವತ್ತು ಸಾವಿರ ಇಡ್ತಿದ್ರು. ಈ ವರ್ಷ H F bike ಇಟ್ರೆ ಜನರಲ್ದಾಗ. ಮೂರು ಘಟ್ಟ ಮಾಡ್ಯಾರ, ಒಂದು ಕುದುರೆ ಎತ್ತ, ಒಂದು ಜನರಲ್ ಬ ಘಟ್ಟ, ಒಂದು ಜನರಲ್ ಘಟ್ಟ. ಯಾವ್ದು ರೀ ಎತ್ತುಗಳು? ಏ ಯಾವ್ರ ಅಣ್ಣ ಇವು? ಏ ಅಣ್ಣ ಯಾವ್ದು? ಹಾಂ, ಜಾಲಿಕಟ್ಟಿ ಹಂಪ್ಯಾಳ. ಎದ್ರಾಗ ಕೊಡ್ತಾವ? ಜನರಲ್ದಾಗ ಕೊಡ್ತಾನ ಬಗಡ್ದಾಗ? ಇದು ಬಗಟ್ಟ ಜನರಲ್. ಅದ್ರ ಜೋಡ ಪೈರಿ ಯಾವ್ದದ? ಇದ್ರ ಜೋಡ? ಹ್ಞೂ ಹ್ಞೂ ಕುದುರೆ ಎತ್ನ್ಯಾಗ ಓಡ್ತದ ನೋಡ್ರಿ ಇದು. ಯಾವ್ದ್ರ ಕಾಕ ಎತ್ತುಗಳ? ಲೋಕಾಪುರದ್ರೆ. ಕುದುರೆ ಎತ್ನ್ಯಾಗ ಓಡ್ತದನ್ರಿ. ಯಾರು ಹೊಡಿತಾರೆ ಗಾಡಿ? ಗಾಡಿ ಯಾರು ಹೊಡಿತಾರೆ? ಏನು ರೀ ಹೆಸರು? ಮುದ್ಯಪ್ಪ ಲೋಕಾಪುರ್. ಯಾವ್ದನ?
ಕುಂಟೋಜ್.
ಕುಂಟೋಜಿ. ಅದು ಎತ್ತು ಕುಂಟೋಜಿ. ಯಾರು ಹೊಡಿತಾರೆ ಗಾಡಿ?
ಇದು ಆಸಂಗಿ ಮುದ್ಕೊಂಡ್ರಿ.
ಆಸಾನಿ ಮುದ್ಕೊಂಡ್.
ಹೋರಿ ಕುದುರೆ ಮಾಲಕ ಕಾಸಾಯ ಪಡ್ದ ಮಟ್ರಿ.
ಯಾವ್ದನ ಎತ್ತುಗಳು? ಯಾವ್ದು ರೀ? ಹಾಂ ರೀ, ಸುತ್ಕೊಂಡು ಎರಡು ರೀ. ಯಾರು ಹೊಡಿತಾರೆ ಗಾಡಿಯು? ಹಾಂ ರೀ, ಯೂಟ್ಯೂಬ್ದವ್ರು. ಯಾವ್ದನ? ಹೋ ರೀ, ಹಬ್ಬ್ಯಾಳದ. ಯಾವ ಹಬ್ಬ್ಯಾಳ? ಹತ್ತನೇ ಹಬ್ಬ್ಯಾಳ. ಕುದುರೆ ಎತ್ನ್ಯಾಗ ಓಡ್ತದ ಅಂದಂಗಾಯ್ತು. ಯಾರು ಹೊಡಿತಾರೆ ಗಾಡಿ? ಸುಭಾಷ್ ವಾಗ್ರೆ. ಯಾವ್ದನ ಎತ್ತುಗಳು? ಯಾವ್ದವಾಡ. ಅದೋಣ ಅದೋಣ ಸಿರ್ಸಂಗ್ ಒಟ್ಟು ಜೋಡೆತ್ನಾಗ ಓಡ್ತಾವ. ಯಾವ್ದನ ಇದು? ಕುದುರೆ ಗಾಡಿಯಾಗ ಓಡ್ತದ. ಹ್ಞೂ ಹ್ಞೂ ಎಚ್ ಎಫ್ದಾಗ ಓಡ್ತಾವ ಏನ ಬಗಡ್ದಾಗ? ಇದು ಎಚ್ ಎಫ್ದಾಗ ಓಡ್ತಾವ. ಯಾವ್ದನ? ಕುಲ್ಬೆಂಚಿ. ಹ್ಞೂ ಹ್ಞೂ ಯಾರು ಹೊಡಿತಾರೆ ಗಾಡಿ?
ಇವ ಹೊಡಿತಾನ.
ಹೆಸರ?
ಹೆಸರು ಹೆಸರು ಅಣ್ಣನ ಹೆಸರು ಎಲ್ಲಿ? ಅಣ್ಣನ ಹೆಸರು.
ಎದ್ರಾಗ ಓಡ್ತಾವ ಜನರಲ್ದಾಗ?
ಜನರಲ್ ಸುಭಾಷ್ ಹತ್ನಿ.
ಸುಭಾಷ್ ಹತ್ತನಿ. ಅದು ಮಗಲ್ಕಿಂದ.
ಹಾಂ, ಸಂಗುವಣ್ಣ ಅದಾರ ನೋಡ್ರಿ. ಇದು ಗಾಡಿ ವಾಹನ ಒಂದು ಸಂಗುವಣ್ಣಾರ ಹೋರಿ ಅದ. ಈಚ ಕಡೆ ಮಗ್ಗಲ್ದೊಂದು ಗೊತ್ತಿಲ್ಲ. ಇದು ಬಗಡ್ದಾಗ ಕೊಡ್ತದ. ಯಾವ್ದು ಅಣ್ಣ? ಯಾವ್ರಣ್ಣ?
ಕುಂಬಳತೇನ
ಕುದುರೆ ಎತ್ನಾಗ ಕೊಡ್ತದ ನೋಡ್ರಿ ಇದು ಹೋರಿ.
ಏ ಎಲ್ಲ ಹೋದ ಹುಡುಗ?
ಯಾರ ಓ ಯಾವ್ದಣ್ಣ ಇವು ಎತ್ತುಗಳು?
ಹಾ ರೀ, ಕಾಶಿಗುಂಟಿ
ಯಾವ್ದು ರೀ? ಕಾಶನ್ ಕುಂಟಿ ಎರಡು ರೀ.
ಒಂದ ಕಾಶಿಗುಂಟಿ,
ಒಂದು ಕಾಶನ್ ಕುಂಟಿ, ಇನ್ನೊಂದು ಯಾವ್ದು ರೀ?
ಇನ್ನೊಂದ್ ಏ ಏ ಗೌಡ, ಇನ್ನೊಂದ್ ಯಾವ್ದದ? ಇಲ್ಲಿ ಕ್ಯಾಮ್ರಾದವ್ರದಾರ ಯಾವ್ರವ್ರು? ಇನ್ನೊಂದ್ ಯಾವ್ದು ಹೇಳ.
ಯಾವ ಊರ್ದು ರೀ?
ತಾಜ್ಪುರ್ ಸಚಿನ್ ಸಾವ್ಕಾರ ಅಂದ್ರಿ.
ಹಾಂ ರೀ, ಕಾಶನ್ ಕುಂಟಿ. ಯಾರು ಹೊಡಿತಾರೆ ಗಾಡಿ?
ಹನುಮಂತ್ರಿ.
ಹನುಮಂತನ ಕಾರಜೋಳ ಬಸ್ಸು. ಮೊದಲು ಎಲ್ರಿ ಹೊಡ್ಯಾವನ್ರಿ ಜೋಡ್ನ? ಎಲ್ಲಿ ಹೊಡ್ಯಾರ? ಇದೇ ಫಸ್ಟ್. ಮೂ ಯಾರು ಮಾಡ್ಯಾರಿ? ಪೈರಿ ಪೈರಿ ಯಾರು ಮಾಡ್ಯಾರಿ? ಕಾರಜೋಳ ಹನುಮಂತನ. ಹೆಚ್ಚ ಬೈಕಿಗೆ ಓಡ್ತಾವ ಬಗಡ್ದಾಗ ಓಡ್ತಾವ್ರಿ?
ಬೈಕಿಗೆ ಓಡ್ತಾವ್ರಿ.
ಜನ್ರಲ್ದಾಗ ಓಡ್ತಾವತ್ ನೋಡ್ರಿ. ಒಂದು ಸಚಿನ್ ಸಾವ್ಕಾರ ಹೊಸ ಟಿ ಅವ್ರ ಎತ್ತ, ಒಂದು ಅಚ್ಚ ಕಡೆ ಕಾಸಿನ ಕುಂಟಿದು ಕಾರಜೋಳ ಹನುಮಂತನ ಗಾಡಿ ವಾಹನ ಎಚ್ ಎಫ್ ಬೈಕಿಗೆ ಓಡ್ತಾವೆ. ಯಾವ್ದನ ಎತ್ತ ಬೆಳಗ್ಲಿ? ಯಾರು ಹೊಡಿತಾರ ಗಾಡಿ? ಯಾವ್ದು? ಅರಕೇರಿ. ಹಾಂ, ಏನು ಎತ್ಗಳ ಹೆಸರ?
ಅರ್ನ್ಯಾನ.
ಅರ್ಣ್ಯ. ಅದು ಎದ್ರಾಗ ಓಡ್ತಾವ? ಜನ್ರಲ್ದಾಗ ಓಡ್ತಾವ, ಬಗಡ್ದಾಗ ಓಡ್ತಾವ?
ಎಲ್ಲ ಜೋಡಿ ಗಾಡಿ ಎಲ್ಲ.
ಎಚ್ ಎಫ್ ಬೈಕಿಗೆ ಓಡ್ತಾವ. ಹದಿನೈದು ಸಾವಿರ ರೂಪಾಯಿ ಮೈದಾ. ಹದಿನೈದು ಸಾವಿರ ರೂಪಾಯಿ. ಯಾರು ಹೊಡಿತಾರ ಗಾಡಿ?
ಇದ ಲಚ್ಚುದಾದನ.
ಲಚ್ಚುದ ಅದ. ಮೊದಲು ಎಲ್ರಿ ಹೊಡ್ಯಾವಣ ಇವು? ಯಾವ ಊರಿಗೆ ಹೊಡ್ಯಾವಣ
ಇವನ್ನ ಎಲ್ಲ ಸುತ್ತಮುತ್ತ ಎಲ್ಲ ಕಡೆ ಹೊಡ್ಯಾನ.
ಮೈದ? ಜಡ್ರಾಮ್ ಕುಂಟಿ ದ್ಯಾಮನ್ ಕಾಕಾರ್ದ ಕುದುರೆ ಎತ್ನ್ಯಾಗ ಓಡ್ತದ. ಯಾರು ಹೊಡಿತಾರ ಇದನ್ ಗಾಡಿ? ದ್ಯಾಮನ್ ಕಾಕನ ಹೊಡಿತಾನ್ರ?
ಬಾರು.
ಯಾವ್ದಣ್ಣ ಇವು? ಕಾರಜೋಳದ ಎರಡು ಅಣ್ಣ. ಮುದ್ದೆ ಬಾಳ ಕಾರಜೋಳ. ಯಾರು ಹೊಡಿತಾರೆ ಗಾಡಿ ಅಣ್ಣ ಇವು? ಕಾರಜೋಳ ಹನುಮಂತಣ್ಣ. ಬೋಗಾಟದಾಗ ಹೊಡ್ತಾವನ್ರಿ? ಬೋಗಾಟ ಬೋಗ ಉಪ್ಪಲ್ದಿನ್ನಿ ಬಂದೋನ ಟೋಕ್ಯಾ ನೋಡ್ರಿ, ಕುದುರೆ ಎತ್ನ್ಯಾಗ ಹೊಡ್ತ. ಯಾರು ಹೊಡಿತಾರಣ್ಣ ಗಾಡಿ ಇದನ್ನ?
ಕಾರಜೋಳ ಹನುಮಂತ, ಉಪ್ಪಲ್ದನಿ ಶಿವಪ್ಪನ.
ಕಾರಜೋಳ ಹನುಮಂತಣ್ಣ ಮತ್ತು ಉಪ್ಪಲ್ದಿನ್ನಿ ಶಿವಣ್ಣ ಹೊಡಿತಾರತ್ ನೋಡ್ರಿ. ಕುದುರೆ ಎತ್ನ್ಯಾಗ ಹೊಡ್ತಾ ಇದು. ಯಾವ್ದಣ್ಣ ಎತ್ಗಳು? ಯಾವ್ದು ರೀ? ತುಳಸಿಗೇರಿ. ಜನರಲ್ದಾಗ ಹೊಡ್ತಾವ, ಬಗಡ್ದಾಗ ಹೊಡ್ತಾವ್ರಿ ಎಚ್ ಎಪ್ಗೆ. ಯಾರು ಹೊಡಿತಾರೆ ಗಾಡಿ? ಹಂಗಾರಿಗೆ ಉಳಪ್ ಕಾಕ. ಯಾವ್ದಣ್ಣ ಇವು? ಜಡ್ರಾಮ್ ಕೊಂಟಿರಿ. ಯಾವ್ದಣ್ಣ? ಹಂಗಾರಿಗೆ ಅದ. ಕುದುರೆ ಎತ್ನ್ಯಾಗ ಹೊಡ್ತದ ನೋಡ್ರಿ. ಯಾರು ಹೊಡಿತಾರೆ ಗಾಡಿ? ಮುದ್ಕಣ್ಣ ಹಂಗಾರಿ. ಯಾವ್ದಣ್ಣ? ಯಾವ್ದು? ಯಾವ್ದು? ಆಡ್ಗಲ್. ಯಾರು ಹೊಡಿತಾರೆ ಗಾಡಿ? ಹೆಸರು ರೀ? ತಲಿ. ಇವ್ರೇ ನೋಡ್ರಿ ಗಾಡಿ ವಾಹನ. ಯಾವ್ದಣ್ಣ ಎತ್ಗಳು? ಮುದ್ದೆ ಬಾಳದ ಇನ್ನೊಂದು ರೀ? ಹರ್ನಾಳ. ಯಾರು ಹೊಡಿತಾರೆ ಗಾಡಿ? ಬಬ್ಬು. ಹಾಂ, ಮುದ್ದೆ ಬಾಳ ಬಬ್ಬು ಅಣ್ಣ. ಬೆಳಗ್ಲಿ ಬಸಣ್ಣವ್ರದ್ದು ಹೋರಿ. ಈಚೆ ಕಡೆದು ಮಮದಾಪುರ ಸುನೀಲಣ್ಣ. ಜನರಲ್ ಎಚ್ ಎಫ್ ಬೈಕಿಗೆ ಓಡ್ತಾವ ನೋಡ್ರಿ ಇವು ಎರಡು ಜೋಡ್ನ. ಇದು ಗಾಡಿ ವಾಹನ ಸಂಗುವಣ್ಣ ಮಮದಾಪುರ ಅದಾರ. ಹಿಂದೆ ಬೆಳಗ್ಲಿ ಬಸಣ್ಣ.
ಯಾವ ಊರ್ದು ಅಣ್ಣ ಇವು ಎತ್ತುಗಳು?
ತಾಳನ್ ಹಾಗೈತವ ಮಿಸ್ತ್ರಿ ಗಂಟ.
ಎರಡು ಹತ್ತಲಟ್ಟಿವು. ಎದ್ರಾಗ ಓಡ್ತಾವ ಬಗಟ್ಟ ಜನರಲ್? ಜನರಲ್ದಾಗ ಯಾರು ಹೊಡಿತಾರ ಗಾಡಿ ಇವು? ವಿಠಲ್ ಮೇಸ್ತ್ರಿ, ದಂದರ್ಗೆ ಶಿವಗೊಂಡಣ್ಣ. ಏನು ಮಾಲಕರ ಹೆಸರು ಎತ್ಕೊಳ್ಳೋದು? ಶಾಸು. ಅದರ್ದಣ?
ಏ ಅಣ್ಣ ಮೂನ.
ಎರಡು ಸ್ವತಃ ಜೋಡ.
ಹೊಡಿ ಹೊಡಿಸಿದವ ನೀವು.
ಹಾಂ ರೀ.
ಇವು ವರ್ಷಾನ.
ಗಿಡಿ ಮತ್ತು ರತ್ನಾಪುರ ನೋಡ್ರಿ. ಇದು ಗಾಡಿವಾನ್ ಮಚ್ಚೋಣ್ಣ ರತ್ನಾಪುರ. ಒಬ್ರು ಹೊಡಿತೀರಿ ಮಚ್ಚೋಣ? ಹಿಂದೆ ಯಾರು ಅದಾರಿ? ಹಿಂದೆ ಯಾರು ಅದಾರಿ? ಸಂತು ರೀ, ಸಂತು ತುಂಗಳ ಸಂತೋಣ ಅದಾನತ್ ನೋಡ್ರಿ ಅದಕ್ಕೆ ಹಿಂದೆ. ಎಚ್ ಎಫ್ ಬೈಕಿಗೆ ಜನರಲ್ದಾಗ ಓಡ್ತಾವೆ.
ಹೆಂಗ್ರಿ?
ಎಚ್ ಎಫ್ ಬೈಕಿಗೆ ಓಡ್ತಾವ್ರಿ ಅವು.
ಹೌದನ್ರಿ?
ಜನರಲ್ದಾಗ.